ಹಾಯ್, ಹಲೋ, ನಮಸ್ತೆ. ಸೊ ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಮಾತಾಡ್ತೇನೆ ಅಂತ ಹೇಳಿಬಿಟ್ಟು ನೀವು ಆಲ್ರೆಡಿ ತಮ್ಮನೇಲಿ ನೋಡಿದಾಗ ನಿಮ್ಗೆ ಗೊತ್ತಾಗಿರ್ಬೋದು. ಸೊ ಆದ್ರೂ ಎಲ್ಲರೂ ಅಂದರೆ ಆಲ್ಮೋಸ್ಟ್ ಎಲ್ಲರೂ ಯು ಐ ಮತ್ತು ಮ್ಯಾಕ್ಸ್ ಮೂವಿಯ ಎರಡನ್ನು ಅಂದರೆ ರಿಲೀಸ್ ಡೇಟ್ ಟೀಸರ್ ಆಗಿರ್ಬೋದು ಅಥವಾ ಉಪೇಂದ್ರ ಅವರು ಯು ಐ ಮೂವಿದು ವಾರ್ನರ್ ಟ್ರೈಲರ್ ಆಗಿರ್ಬೋದು, ಅಂದರೆ ಅವರೊಂದು ವಸ್ತು ಹೊಸ ರೀತಿಯಲ್ಲಿ ವಾರ್ನರ್ ಅಂತ ಹೇಳಿಬಿಟ್ಟಿದ್ದಾರೆ. ವಾರ್ನರ್ ಅಂದರೆ ವಾರ್ನಿಂಗ್ ರೀತಿಯಲ್ಲೇ ಇತ್ತು. ಸೊ ಹೇಗಿತ್ತು, ಯಾ ಅಂದರೆ ಯಾವ ರೀತಿ ಅದನ್ನು ನಾವು ಮಾತಾಡ್ಬೋದು ಅಂತ ಹೇಳೋದಾದರೆ, ಮೊದಲಿಗೆ ನಾನು ಹೇಳೋದು, ಮೊದಲಿಂದ ನಾನು ಕನ್ನಡ ಮೂವೀಸ್ ಬಗ್ಗೆ ರಿವ್ಯೂ ಮಾಡೋದಾಗ ನಾನು ಯಾವಾಗಲೂ ಹೇಳೋದು ಒಂದೇ ಮಾತು, ಕನ್ನಡ ಮೂವಿಯನ್ನು ದಯವಿಟ್ಟು ಪ್ರೋತ್ಸಾಹಿಸಿ. ಯಾಕಂದರೆ ಒಂದೇ ತಿಂಗಳಲ್ಲಿ ಎರಡು ದೊಡ್ಡ ಬಜೆಟಿನ ದೊಡ್ಡ ಸ್ಟಾರ್ ಅಂದರೆ ದೊಡ್ಡ ಅಂದರೆ ಕನ್ನಡ ಇಂಡಸ್ಟ್ರಿಯಲ್ಲಿ ದೊಡ್ಡ ಹೀರೋಗಳಂತಲೇ ಹೇಳ್ಬೋದು, ಒಂದು ಒಳ್ಳೆ ಮೂವಿ ಬರ್ತಾ ಇದೆ, ದಯವಿಟ್ಟು ಥಿಯೇಟ್ರಲ್ಲಿ ನೋಡಿ ಅಂತ ಹೇಳ್ತಾ, ನನಗೆ ನನಗೆ ಪರ್ಸ್ನಲ್ಲಾಗಿ ಹೆಂಗೆ ಅನಿಸ್ತು ಅಂತ ಹೇಳೋದಾದರೆ, ಒಂದು ಮಾಸ್ ಅಂದರೆ ಮಾಸ್ ಅಂದರೆ ಫುಲ್ ಮಾಸೇ, ಕಿಚ್ಚ ಸುದೀಪ್ ಅವ್ರದ್ದು ಮ್ಯಾಕ್ಸು. ಸೊ ಇನ್ನೊಂದು ಕಡೆ ಕ್ಲಾಸು, ಕ್ಲಾಸ್ ಅನ್ನ ಅನ್ನೋದಕ್ಕಿಂತನೂ ಈಗಿನ ಈಗಿನ ಜನ್ರೇಷನ್ನ ಒಂದು ಇಟ್ಕೊಂಡು ತಲೆಯಲ್ಲಿ ಇಟ್ಕೊಂಡು ಮುಂದಿನ ಪೀಳಿಗೆ ಯಾವ ರೀತಿ ಆಗುತ್ತೆ ಅಂದರೆ ಪೊಲಿಟಿಕಲಿ ಹೇಳೋದಾದರೆ ಪೊಲಿಟಿಕಲಿ ತುಂಬ ಇದನ್ನು ಉಪೇಂದ್ರ ಅವರು ತೋರಿಸಿದ್ದಾರೆ ಅಂತಲೇ ನನಗೆ ಒಂದು ಮೂವಿ ನೋಡೋದೇ ಗೊತ್ತಾಗುತ್ತೆ. ಸೊ ಜಾತಿ ಧರ್ಮ ಅಂತ ನಾವು ಕಿತ್ತಾಡ್ತಾ ಇದ್ದೇವೆ. ಸೊ ಮುಂದೆ ಏನಾಗುತ್ತೆ ಪರಿಸ್ಥಿತಿ, ಇಲ್ಲಿ ಧಿಕ್ಕಾರ ಕೂಗುವವ್ರಿಗಿಂತ ಅಧಿಕಾರನೇ ಇದ್ದವರೇ ಜಾಸ್ತಿ ವ್ಯಾಲ್ಯೂಯಬಲ್ ಅಂತ ಹೇಳಿದೆ. ಸೊ ಇಲ್ಲಿ ಕಿಚ್ಚ ಸುದೀಪ್ ಅವರು ಹೇಳ್ದಾಗೆ ಅವರೊಂದು ಖಡಕ್ ಪೊಲೀಸ್ ಅಧಿಕಾರಿ. ಸೊ ಅವರ ಒಂದು ಅವರನ್ನು ನೋಡಿದಾಗ ಹೆದರ್ತಾರೆ ರೌಡಿಗಳು ಅಂತ ಹೇಳ್ಬಿಟ್ಟು ಒಂದು ಇದೆ. ಸೊ ಇದು ನನ್ನ ನನ್ನ ಲೆಕ್ಕದಲ್ಲಿ ಅವರು ಹೇಳಿದಾಗೆ ಒಂದು ನೈಟ್ ಅಂದರೆ ಇಡೀ ಮೂವಿ ಒಂದು ನೈಟಲ್ಲಿ ನಡೆಯೋದು ಅಂತ ಹೇಳ್ತಾ ಇದ್ದಾರೆ. ಸೊ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಥಿಯೇಟ್ರಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ರೇ ಚೆನ್ನಾಗಿರುತ್ತೆ. ಈ ತಿಂಗಳು ಸಿನಿ ಸಿನಿಪ್ರಿಯರಿಗೆ ಸಿನಿಮಾ ಹಬ್ಬನೇ ಅಂತ ಹೇಳ್ಬೋದು, ಅಂತಹ ಒಂದು ಮೂವಿಯನ್ನು ಕೊಟ್ಟಿದ್ದಾರೆ. ನನ್ನ ಪ್ರಕಾರ ಎರಡು ಮೂವಿನೂ ಎರಡು ಮೂವಿನೂ ಇನ್ನೂರು ಮುನ್ನೂರು ಕೋಟಿ ರೀಚ್ ಆಗಲಿ ಅಂತ ಹೇಳ್ತಾ, ಅಂದರೆ ನನಗೆ ಇವಾಗ ಕನ್ನಡ ಇಂಡಸ್ಟ್ರಿಯಿಂದ ಅಂದರೆ ಎರಡು ಮೂವಿನೂ ಎಲ್ಲ ಲ್ಯಾಂಗ್ವೇಜಲ್ಲೂ, ಕನ್ನಡ, ತಮಿಳ್, ತೆಲುಗು, ಹಿಂದಿ ಎಲ್ಲ ಲ್ಯಾಂಗ್ವೇಜಲ್ಲೂ ಎರಡು ಮೂವಿ ರಿಲೀಸ್ ಆಗ್ತಾ ಇದೆ. ಸೊ ಐದು ದಿವಸದ ಗ್ಯಾಪ್ ಇದೆ. ನಾವಿದನ್ನು ಬಾಕ್ಸ್ ಆಫೀಸು, ಫೈಟು, ಕ್ಲ್ಯಾಶು ಅದನ್ನೆಲ್ಲ ಪಕ್ಕಕ್ಕಿಟ್ಟು ನಾವು ಒಂದು ಸಿನಿಮಾ ಅಭಿಮಾನಿಯಾಗಿ ನೋಡೋದು ನೋಡಿದರೆ ಹಂಡ್ರೆಡ್ ಪರ್ಸೆಂಟು ನನ್ನ ಪ್ರಕಾರ ವರ್ತಿ ಮೂವಿ ಅಂತಲೇ ಹೇಳ್ಬೋದು. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಕನ್ನಡದಲ್ಲಿ ಒಳ್ಳೊಳ್ಳೆ ಮೂವೀಸ್ ಬರ್ತಾ ಇದೆ. ಕೆಲವೊಂದು ಮೂವಿಗಳನ್ನು ನಾವು ಸಪೋರ್ಟ್ ಮಾಡ್ತಾ ಇಲ್ಲ. ದಯವಿಟ್ಟು ಕನ್ನಡದ ಜನತೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಅಂದರೆ ನನಗೆ ನನಗೆ ಪರ್ಸ್ನಲ್ ಆಗಿ ತುಂಬ ಚೆನ್ನಾಗಿ ಅನಿಸ್ತು. ದಯವಿಟ್ಟು ಕನ್ನಡ ಮೂವಿನ ಕನ್ನಡ ಥಿಯೇಟ್ರಲ್ಲೇ ಅಂದರೆ ಥಿಯೇಟ್ರಲ್ಲೇ ನೋಡಿ. ಸೊ ಯಾರ್ಯಾರು ಉಪೇಂದ್ರ ಫ್ಯಾನ್ ಇದ್ದೀರಾ, ಯಾರ್ಯಾರು ಕಿಚ್ಚ ಸುದೀಪ್ ಅವರ ಫ್ಯಾನ್ ಇದ್ದೀರಾ, ದಯವಿಟ್ಟು ನಿಮ್ಮ ಕಮೆಂಟನ್ನು ಕಮೆಂಟ್ ಮುಖ ಮೂಲಕ ತಿಳಿಸಿ ಅಂತ ಹೇಳ್ತಾ, ಸೊ ನನಗೆ ಏನು ಅನಿಸ್ತು ಮೂವಿ ಮೂವಿ ಟ್ರೈಲರ್ ಆಗಿ, ಅಂದರೆ ಟೀಸರ್ ಆಗಿರ್ಬೋದು ಅಥವಾ ವಾರ್ನರ್ ನೋಡಿಬಿಟ್ಟು ಏನು ಅನ್ನಿಸ್ತು ಅಂದರೆ, ಇಬ್ಬಿಬ್ರು ಅಂದರೆ ಕಿಚ್ಚ ಸುದೀಪ್ ಮತ್ತು ರಿಯಲ್ ಸ್ಟಾರ್ ಉಪೇಂದ್ರ ಅವರು ಒಟ್ಟೊಟ್ಟಿಗೆ ಬರ್ತಾ ಇದ್ದಾರೆ ಅಂತ ಅನಿಸ್ತು. ಅಂದರೆ ಒಂದೇ ಮೂವಿಯಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅಂತ ಅಷ್ಟು ನನಗೆ ಸಿಮಿಲಾರಿಟೀಸ್ ಕಾಣ್ತು. ನಿಮಗೆ ಹೇಗೆ ಅನ್ನಿಸ್ತು ಅಂತ ದಯವಿಟ್ಟು ಹೇಳಿ. So take care, bye.